ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ತಮ್ಮನ್ನು ಪ್ರಶ್ನೆ ಮಾಡಿದ ದ್ರುಪದನಿಗೆ ಯುಧಿಷ್ಠಿರನು ತಾವೇ ಪಾಂಡವರೆಂದು ತಿಳಿಸಿದುದು. ದ್ರೌಪದಿಯು ಐವರ ಪತ್ನಿಯಾಗುವುದಕ್ಕೆ ದ್ರುಪದನು ಆಕ್ಷೇಪಿಸಿದುದು. ವ್ಯಾಸಾಗಮನವು ಎಂಬ ಇನ್ನೂರ ಹತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ದ್ರುಪದನು ಯುಧಿಷ್ಠಿರನನ್ನು ಕರೆದು ಸಂತೋಷಪೂರ್ವಕವಾಗಿ ಆತನನ್ನು ಬ್ರಾಹ್ಮಣ ಯೋಗ್ಯವಾದ ಪೂಜೆಗಳಿಂದ ಪೂಜಿಸಿ, ಓ ಮಹಾತ್ಮ, ನಾವು ಬೀಗರಾದ ನಿಮ್ಮನ್ನು ಹೇಗೆಂದು ತಿಳಿಯಬೇಕು? ಕ್ಷತ್ರಿಯರೆಂದೇ, ಬ್ರಾಹ್ಮಣರೆಂದೇ, ಗುಣಸಂಪನ್ನರಾದ ವೈಶ್ಯರೆಂದೇ, ಶೂದ್ರ ಯೋನಿಯಲ್ಲಿ ಹುಟ್ಟಿದವರೆಂದೇ, ಮಾಯಾ ರೂಪವನ್ನು ಧರಿಸಿ ನಾನಾ ದಿಕ್ಕುಗಳಲ್ಲಿ ಸಂಚರಿಸುವ ಸಿದ್ಧರೆಂದೇ, ಯಾರೆಂದು ತಿಳಿಯಲಿ? ದೇವತೆಗಳು ಈಗ ದ್ರೌಪದಿಯ ಪತಿ ಯಾರೆಂದು ತಿಳಿಯಲು ಕುತೂಹಲದಿಂದ ಬಂದಿರುವರು. ನಿಮ್ಮ ನಿಜವನ್ನು ತಿಳಿಸಿರಿ. ನಿಮ್ಮ ವಿಷಯದಲ್ಲಿ ನಮಗೆ ದೊಡ್ಡ ಸಂದೇಹ ಉಂಟಾಗಿದೆ. ಸಂಶಯವು ತೀರಿದ ಹೊರತು ನಮ್ಮ ಮನಸ್ಸಿಗೆ ಸಂತುಷ್ಟಿಯಿಲ್ಲ. ವೀರಾಗ್ರಣಿ, ಆ ಸಂದೇಹವು ತೀರಿ ನಮ್ಮ ಅದೃಷ್ಟವು ಒಳ್ಳೆಯದಾಗುವುದೇ ಎಂದು ಕಾದಿರುವೆವು. ಸತ್ಯವನ್ನು ತಿಳಿಸು. ರಾಜರಲ್ಲಿ ಸತ್ಯವೇ ಪ್ರಕಾಶಿಸುವುದು. ಯಾಗ ಮಾಡುವುದು, ಕೆರೆ ಕೊಳಗಳನ್ನು ನಿರ್ಮಿಸುವುದು, ಇವುಗಳಿಗಿಂತಲೂ ರಾಜರಿಗೆ ಸತ್ಯವೇ ಉತ್ತಮ ಧರ್ಮವು. ಸುಳ್ಳನ್ನು ಮಾತ್ರ ಹೇಳಬಾರದು. ನಿನ್ನ ಮಾತನ್ನು ಕೇಳಿದ ಮೇಲೆ ವಿದ್ಯುಕ್ತವಾಗಿ ವಿವಾಹವನ್ನು ಮಾಡಲು ಏರ್ಪಡಿಸುವೆನು ಎಂದನು. ಅದಕ್ಕೆ ಯುಧಿಷ್ಠಿರನು, ಪಾಂಚಾಲ ರಾಜ, ಚಿಂತಿಸಬೇಡ. ನಿನ್ನ ಕೋರಿಕೆಯು ಫಲಿಸಿತೆಂಬುದರಲ್ಲಿ ಸಂದೇಹವಿಲ್ಲ. ನಾವು ಕ್ಷತ್ರಿಯರು, ಮಹಾತ್ಮನಾದ ಪಾಂಡುವಿನ ಪುತ್ರರು. ನಾನೇ ಕುಂತಿಯ ಜ್ಯೇಷ್ಠ ಪುತ್ರನು. ಇವರಿಬ್ಬರು ಭೀಮಾರ್ಜುನರು. ಇವರೇ ನಿನ್ನ ಪುತ್ರಿಯನ್ನು ರಾಜಸಭೆಯಲ್ಲಿ ಗೆದ್ದವರು. ಅದು ಅವರಿಬ್ಬರು ಮಾದ್ರಿ ದೇವಿಯ ಅವಳಿ ಮಕ್ಕಳು. ದ್ರೌಪದಿ ಇರುವ ಸ್ಥಳದಲ್ಲಿ ಇರುವಾಕೆಯೇ ನಮ್ಮ ತಾಯಿಯಾದ ಕುಂತಿ. ತಾವರೆಯ ಗಿಡವು ಒಂದು ಹೂಗೋಳದಿಂದ ಮತ್ತೊಂದು ಕೊಳಕ್ಕೆ ಹಬ್ಬುವಂತೆ ನಿನ್ನ ಮಗಳು ಒಂದು ರಾಜಕುಲದಿಂದ ಮತ್ತೊಂದು ರಾಜಕುಲಕ್ಕೆ ಸೇರಿರುವಳು. ಮಹಾರಾಜ, ನಾನು ನಿನಗೆ ತಿಳಿಸುವುದೆಲ್ಲವೂ ಸತ್ಯವು. ನೀನು ನಮಗೆ ಪೂಜ್ಯನು ಮತ್ತು ಇನ್ನು ಮುಂದೆ ನೀನೇ ನಮಗೆ ದಿಕ್ಕು ಎಂದನು. ಆ ದ್ರುಪದನಿಗೆ ಸಂತೋಷದಲ್ಲಿ ಕಣ್ಣಿನಲ್ಲಿ ಆನಂದ ಬಾಷ್ಪವು ತುಳುಕಿತು. ಗದ್ಗದ ಕಂಠದಿಂದ ಯುಧಿಷ್ಠಿರನಿಗೆ ಪ್ರತ್ಯುತ್ತರ ಕೊಡಲಾರದಿದ್ದನು. ಕೊನೆಗೆ ತಡೆಯಲಾರದ ಆನಂದ ಬಾಷ್ಪವನ್ನು ಬಲಾತ್ಕಾರದಿಂದ ತಡೆದುಕೊಂಡು ಯುಧಿಷ್ಠಿರನಿಗೆ ತಕ್ಕ ರೀತಿಯಲ್ಲಿ ಉಪಚಾರೋಕ್ತಿಗಳನ್ನು ಹೇಳಿದನು. ಆಮೇಲೆ ಪಾಂಡವರು ಅರಗಿನ ಮನೆಯಿಂದ ತಪ್ಪಿಸಿಕೊಂಡು ಪಲಾಯಿತರಾದ ರೀತಿಯನ್ನು ತಿಳಿಸುವಂತೆ ಧರ್ಮರಾಜನನ್ನು ಕೇಳಲು ಧರ್ಮರಾಜನು ದ್ರುಪದನಿಗೆ ಎಲ್ಲವನ್ನೂ ವಿಶದವಾಗಿ ತಿಳಿಸಿದನು.
ದ್ರುಪದನು ಅದನ್ನು ಕೇಳಿ ಧೃತರಾಷ್ಟ್ರನನ್ನು ನಿಂದಿಸುತ್ತಾ ತಾನು ಮುಂದೆ ಅವರಿಗೆ ಸರ್ವವಿಧ ಸಹಾಯಕನಾಗಿದ್ದು ತಿರುಗಿ ಅವರಿಗೆ ರಾಜ್ಯಲಾಭ ಮಾಡಿಸಿಕೊಡುವುದಾಗಿ ದೃಢವಾದ ವಾಗ್ದಾನ ಮಾಡಿದನು. ಆಗ ಕುಂತಿಯು, ದ್ರೌಪದಿಯು, ಭೀಮಸೇನನು, ಅರ್ಜುನನು, ನಕುಲ ಸಹದೇವರು ಸೇರಿ ದ್ರುಪದನು ತಮಗಾಗಿ ಏರ್ಪಡಿಸಿದ್ದ ದೊಡ್ಡ ಭವನಕ್ಕೆ ಹೋಗಿ ಅಲ್ಲಿಳಿದರು. ಅಲ್ಲಿ ಅವರು ದ್ರುಪದನಿಂದ ಸತ್ಕೃತರಾಗಿ ಸುಖದಿಂದ ವಾಸ ಮಾಡುತ್ತಿದ್ದರು. ಆಮೇಲೆ ದ್ರುಪದನು ತನ್ನ ಪುತ್ರನೊಡನೆ ಬಂದು ಸಂತೋಷದಿಂದ ಧರ್ಮರಾಜನನ್ನು ನೋಡಿ, ಇನ್ನು ಮೇಲೆ ಅರ್ಜುನನು ನನ್ನ ಮಗಳನ್ನು ಶುಭ ದಿನದಲ್ಲಿ ವಿದ್ಯುಕ್ತವಾಗಿ ಪಾಣಿಗ್ರಹಣ ಮಾಡಿಕೊಂಡು ಇಲ್ಲಿನ ಜನರೆಲ್ಲರಿಗೂ ನೇತ್ರಾನಂದವನ್ನು ಉಂಟು ಮಾಡಲಿ ಎಂದನು. ಆಗ ಅದಕ್ಕೆ ಯುಧಿಷ್ಠಿರನು, ರಾಜ, ನನಗೂ ಇನ್ನೂ ಮದುವೆಯಿಲ್ಲ, ಆದುದರಿಂದ ಮೊದಲು ನನಗೆ ವಿವಾಹವಾಗಬೇಕಾಗಿದೆ, ಇದಕ್ಕೆ ನೀನು ಅನುಮತಿಸಬೇಕು ಎಂದನು. ದ್ರುಪದನು ಅದನ್ನು ಕೇಳಿ, ಓ ವೀರ, ಹಾಗಿದ್ದರೆ ನೀನೇ ನನ್ನ ಮಗಳನ್ನು ವಿದ್ಯುಕ್ತವಾಗಿ ಪಾಣಿಗ್ರಹಣ ಮಾಡಿಕೊಂಡರೂ ಮಾಡಿಕೊಳ್ಳಬಹುದು. ಹಾಗಿಲ್ಲದಿದ್ದರೆ ಬೇರೆ ಯಾರಿಗೂ ವಿವಾಹ ಮಾಡಬೇಕೆಂದು ನೀನು ಉದ್ದೇಶಿಸಿದ್ದರು ಅವನಿಗಾದರೂ ದ್ರೌಪದಿಯನ್ನು ನಾನು ವಿವಾಹ ಮಾಡಿಕೊಡಲು ಸಿದ್ಧನಾಗಿರುವೆನು ಎಂದನು. ಅದಕ್ಕೆ ಧರ್ಮರಾಜನು, ಓ ರಾಜ, ದ್ರೌಪದಿಯು ನಮಗೆಲ್ಲರಿಗೂ ಒಬ್ಬಳೇ ಪತ್ನಿಯಾಗಿರಬೇಕು. ಮನುಜೇಂದ್ರ, ಮೊದಲೇ ನಮ್ಮ ತಾಯಿಯು ಹೀಗೆ ಹೇಳಿರುವಳು, ನಾನು ವಿವಾಹಿತನಾಗಿಲ್ಲ, ಭೀಮಸೇನನಿಗೂ ಇನ್ನೂ ಮದುವೆಯಾಗಿಲ್ಲ. ಸ್ತ್ರೀರತ್ನವೆನಿಸಿದ ಕುಮಾರಿಯನ್ನು ಅರ್ಜುನನು ಗೆದ್ದು ತಂದನಲ್ಲವೇ? ದೊರಕಿದ ವಜ್ರವನ್ನು ಎಲ್ಲರೂ ಸೇರಿ ಅನುಭವಿಸಬೇಕೆಂಬುದು ನಮ್ಮ ನಿಯಮವು. ಓ ರಾಜಶ್ರೇಷ್ಠ, ಆ ನಿಯಮವನ್ನು ನಾವು ಮೀರುವವರಲ್ಲ. ಕ್ರಮ ತಪ್ಪಿ ವಿವಾಹ ಮಾಡಿಕೊಳ್ಳುವುದರಿಂದ ನಮಗೆ ಧರ್ಮಲೋಪವು ಸಂಭವಿಸುವುದು. ಆದುದರಿಂದ ನಮಗೆಲ್ಲರಿಗೂ ದ್ರೌಪದಿಯು ಧರ್ಮ ರೀತಿಯಲ್ಲಿ ಪತ್ನಿಯಾಗಬೇಕು. ಆಕೆಯು ಕ್ರಮವಾಗಿ ನಮ್ಮೆಲ್ಲರ ಕೈಯನ್ನು ಗ್ರಹಿಸಲಿ ಎಂದನು. ಅದಕ್ಕೆ ದ್ರುಪದನು, ಓ ಕೌರವೇಂದ್ರ, ಒಬ್ಬನಿಗೆ ಹೆಚ್ಚು ಮಂದಿ ಭಾರ್ಯೆಯರಿರಬಹುದು, ಇದು ಶಾಸ್ತ್ರವಿಹಿತವಾದುದು. ಒಬ್ಬಳಿಗೆ ಹೆಚ್ಚು ಮಂದಿ ಪುರುಷರು ಪತಿಗಳಾಗಿರುವುದನ್ನು ನಾವು ಕಂಡೂ ಇಲ್ಲ, ಕೇಳಿಯೂ ಇಲ್ಲ. ನೀನು ಹೇಳುವುದು ಯಾವ ಕಾಲದಲ್ಲಿಯೂ ಲೋಕಾಚಾರದಲ್ಲಿಯಾಗಲಿ ವೇದದಲ್ಲಿಯಾಗಲಿ ಧರ್ಮವೆಂದು ಅಂಗೀಕೃತವಾಗಿಲ್ಲ. ಓ ಕುಂತಿ ಪುತ್ರ, ನೀನು ಧರ್ಮಜ್ಞನು, ಪರಿಶುದ್ಧನು. ಇಂತಹ ನೀನು ನಡವಳಿಕೆಗೂ ವೇದಕ್ಕೂ ವಿರುದ್ಧವಾದ ಈ ಧರ್ಮವನ್ನು ಆಚರಿಸುವುದು ಉಚಿತವೇ? ನಿನಗೇಕೆ ಇಂತಹ ವಿಪರೀತ ಬುದ್ಧಿ ಹುಟ್ಟಿತು ಎಂದು ಕೇಳಿದನು. ಆಗ ಯುಧಿಷ್ಠಿರನು, ಓ ಮಹಾರಾಜ, ಧರ್ಮವು ಅತಿ ಸೂಕ್ಷ್ಮವಾದುದು, ಅದರ ರೀತಿಯನ್ನು ನಾವು ತಿಳಿಯೆವು.
ಪೂರ್ವಿಕರು ಪರಂಪರೆಯಾಗಿ ಹೋದ ದಾರಿಯನ್ನೇ ನಾವು ಅನುಸರಿಸುತ್ತಿರುವೆವು. ನನ್ನ ಬಾಯಲ್ಲಿ ಎಂದೂ ಸುಳ್ಳು ಬರುವುದಿಲ್ಲ. ನನ್ನ ತಾಯಿಯು ಹಾಗೆಯೇ ಹೇಳುತ್ತಿರುವಳು. ನನ್ನ ಮನಸ್ಸಿನಲ್ಲಿರುವುದು ಇದೆ. ನಾವು ಆಶ್ರಮದಲ್ಲಿದ್ದಾಗ ರುದ್ರ ಪ್ರೇರಿತನಾಗಿ ನಮ್ಮಲ್ಲಿಗೆ ಬಂದ ವ್ಯಾಸನಿಂದ ನಾವು ಕೇಳಿದುದು ಹೀಗೆಯೇ. ರಾಜ, ಇದೇ ಧರ್ಮಸಮ್ಮತವೆಂಬುದು ನಿಶ್ಚಯವು. ಈ ವಿಷಯದಲ್ಲಿ ನಿನಗೆ ಸ್ವಲ್ಪವೂ ಸಂದೇಹವು ಬೇಡ ಎಂದನು. ದ್ರುಪದನು, ಕುಂತಿಪುತ್ರ, ನೀನು ಕುಂತಿಯು ನನ್ನ ಮಗನಾದ ದೃಷ್ಟದ್ಯುಮ್ನನು ಆಲೋಚಿಸಿ ಹೇಗೆ ಆಚರಿಸಬೇಕೋ ತಿಳಿಸಿರಿ. ನಾಳೆಯ ದಿನವೇ ಲಗ್ನವನ್ನು ಮಾಡುವೆವು ಎಂದನು. ಓ ಜನಮೇಜಯ ರಾಜ, ಆಮೇಲೆ ಅವರೆಲ್ಲರೂ ಕೂಡಿ ಮಾತನಾಡುತ್ತಿದ್ದರು. ಆಗ ದೈವಿಕವಾಗಿ ಭಗವಂತನಾದ ವ್ಯಾಸನು ಅಲ್ಲಿಗೆ ಬಂದು ಸೇರಿದನು. ಇದು ಇನ್ನೂರ ಹತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.